ನಮಗೆ ಅಂತ ಒಂದು ಜೀವ ಇದೆ ಅಂದ್ರೆ ಅದು ರಾಯರ್ ಮಾತ್ರ. ಎಂತ ಪರಿಸ್ಥಿತಿ ಬಂದರೂ ರಾಯರು ನಂಬಿರುವಂತಹ ಭಕ್ತರ ಕೈನ ಎಂದೂ ಕೂಡ ಕೈ ಬಿಡಲ್ಲ.
ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ರಾಯರ ಮುನ್ನೂರ ಐವತ್ನಾಲ್ಕನೆಯ ಆರಾಧನಾ ಮಹೋತ್ಸವದ ದಿನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ದಿನ ನಾವೆಲ್ಲ ಯಾವ ರೀತಿ ಮನೇಲಿ ರಾಯರನ್ನ ಪೂಜಿಸ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಆಗಸ್ಟ್ ಹತ್ತು, ಹನ್ನೊಂದು, ಹನ್ನೆರಡು ಭಾನುವಾರ, ಸೋಮವಾರ, ಮಂಗಳವಾರ ಪೂರ್ವ, ಮಧ್ಯ, ಉತ್ತರ ಆರಾಧನಾ ದಿನ ಅಂತ ಹೇಳಿ ಆ ಮೂರೂ ದಿನಗಳನ್ನ ಶ್ರದ್ಧಾಭಕ್ತಿಯಿಂದ ನಾವು ಆಚರಣೆ ಮಾಡಬೇಕು. ಆ ದಿನ ರಾಯರು ತನ್ನೆಲ್ಲ ಭಕ್ತವೃಂದವನ್ನು ಕಣ್ತೆರೆದು ನೋಡ್ತಿರ್ತಾರೆ. ಈ ಮನುಕುಲದ ಉದ್ಧಾರಕ್ಕೋಸ್ಕರ ರಾಯರು ಸಶರೀರವಾಗಿ ಬೃಂದಾವನಸ್ಥರಾದ ದಿನನ ಮಧ್ಯಾರಾಧನೆ ದಿನ ಅಂತ ಆಚರಣೆ ಮಾಡ್ತೀವಿ. ಅದಕ್ಕೂ ಮುಂಚಿನ ದಿನ ಬರುತ್ತಲ್ಲ, ಅಂದರೆ ಭಾನುವಾರ, ಆ ದಿನನ ಪೂರ್ವ ಆರಾಧನಾ ದಿನ ಅಂತ ಕರೀತಾರೆ. ಅಂದರೆ ರಾಯರು ಸಶರೀರವಾಗಿ ಬೃಂದಾವನಸ್ಥರಾಗೋದಕ್ಕೆ ಹಿಂದಿನ ದಿನ ತಯಾರಿಗಳನ್ನ ಮಾಡ್ಕೊಳ್ತಾರಲ್ಲ, ಹಾಗಾಗಿ ಆ ದಿನನ ಪೂರ್ವ ಆರಾಧನಾ ದಿನ ಅಂತ ಹೇಳಿ ಕರೀತಾರೆ. ಮತ್ತೆ ರಾಯರು ಬೃಂದಾವನಸ್ಥರಾದ್ಮೇಲೆ ಬರುವಂತಹ ಮುಂದಿನ ದಿನನ ಉತ್ತರ ಆರಾಧನಾ ದಿನ ಅಂತ ಹೇಳಿ ಎಲ್ಲ ರಾಯರ ಮಠಗಳಲ್ಲೂ ಆ ದಿನನ ಬಹಳ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ನಮ್ಮೆಲ್ಲರ ಉದ್ಧಾರಕ್ಕೋಸ್ಕರ ರಾಯರು ಸಶರೀರವಾಗಿ ಬೃಂದಾವನಸ್ಥರಾಗಿ ಅಲ್ಲಿ ಕುಳಿತು ಪ್ರತಿದಿನ ನಮ್ಮ ಇಷ್ಟಾರ್ಥಗಳನ್ನ, ನಮ್ಮ ಕಷ್ಟಗಳನ್ನ ಈಡೇರಿಸ್ತಾ ನಮಗೆಲ್ಲರಿಗೂ ಆಶೀರ್ವಾದ ಮಾಡ್ತಿರ್ತಾರೆ. ಆದರೆ ಈ ಮೂರು ದಿನಗಳು ರಾಯರು ತನ್ನೆಲ್ಲ ಭಕ್ತವೃಂದವನ್ನು ಕಣ್ತೆರೆದು ನೋಡುವಂತಹ ದಿನ. ಆ ದಿನಕ್ಕೋಸ್ಕರ ನಾವೆಲ್ಲರೂ ಕೂಡ ಕಾಯ್ದು ಕುಳಿತಿರ್ತೀವಲ್ವಾ, ಆ ದಿನ ನಾವು ರಾಯರ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ನಮ್ಮ ಕೈಲಾದಷ್ಟು ಸಣ್ಣ ಪುಟ್ಟ ಸೇವೆಗಳನ್ನ ಮನೇಲಿ ಕೂಡ ಮಾಡ್ಬೋದು, ಇಲ್ಲ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನ ಕೂಡ ಮಾಡ್ಬೋದು. ನಮ್ಮ ಕೈಲಿ ಹೇಗೆ ಸಾಧ್ಯನೋ, ಅಂದರೆ ರಾಯರು ಎಲ್ಲದಕ್ಕೂ ಕಾರಣ, ನಮ್ಮ ಕೈಲಿ ಏನು ಮಾಡಿಸ್ಬೇಕು ಅನ್ನೋ ಇಚ್ಛೆ ಇರುತ್ತೋ ಆ ರೀತಿ ನಾವು ಶ್ರದ್ಧಾಭಕ್ತಿಯಿಂದ ಅವರು ತೋರಿಸ್ಕೊಟ್ಟಂತಹ ಒಂದು ಸೇವೆನ ಮನೆಗಳಲ್ಲಿ ಮಾಡಿ ಅವರ ಅನುಗ್ರಹನ ಬಹಳ ಸುಲಭವಾಗಿ ಪಡ್ಕೋಬಹುದು. ನಮಗೆ ಅಂತ ಒಂದು ಜೀವ ಇದೆ ಅಂದರೆ ಅದು ರಾಯರ್ ಮಾತ್ರ. ಎಂಥ ಪರಿಸ್ಥಿತಿ ಬಂದರೂ ರಾಯರು ನಂಬಿರುವಂತಹ ಭಕ್ತರ ಕೈನ ಎಂದೂ ಕೂಡ ಕೈ ಬಿಡಲ್ಲ. ಇಂಥ ಗುರುಗಳ ಸೇವೆನ ನಾವು ಮಾಡ್ತಿರೋದು ನಮ್ಮ ಪುಣ್ಯ. ಯಾವುದೋ ಜನ್ಮದಲ್ಲಿ ನಾವು ಪುಣ್ಯ ಮಾಡಿದ್ದೀವಿ, ಆ ಕಾರಣಕ್ಕೆ ಇಂತಹ ಗುರುಗಳ ಸೇವೆನ ನಾವು ಮಾಡೋದಕ್ಕೆ ಸಾಧ್ಯ ಆಗ್ತಿದೆ ಅಂತ ಹೇಳಿ ಭಾವಿಸಿ ಮೂರೂ ದಿನ ಕೂಡ ನಿಮ್ಮ ಮನೇಲಿ ಹಬ್ಬದ ವಾತಾವರಣ ಇರಲಿ, ಮನಸ್ಸಲ್ಲಿ ಸಂಭ್ರಮ ಸಡಗರ ಅನ್ನೋದು ತುಂಬಿರಲಿ, ಭಕ್ತಿ ಅನ್ನೋದು ತುಂಬಿರಲಿ, ನಿಷ್ಠೆ ಶ್ರದ್ಧೆ ಅನ್ನೋದು ತುಂಬಿರಬೇಕು. ಅದಾದಮೇಲೆ ನಾವು ರಾಯರಿಗೆ ಸೇವೆ ಅನ್ನೋದನ್ನು ಸಲ್ಲಿಸೋದಕ್ಕೆ ಸಾಧ್ಯ ಆಗೋದು. ಮೊದಲನೇದಾಗಿ ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಳ್ಳಿ. ಅದಕ್ಕೂ ಮುಂಚೆನೆ ಅಂದರೆ ರಾಯರ ಆರಾಧನೆಗೂ ಮುಂಚೆನೆ ವರಮಹಾಲಕ್ಷ್ಮಿ ಹಬ್ಬ ಬಂದಿರುತ್ತೆ.
ಆಲ್ರೆಡಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀರ ಅಲ್ವಾ, ಹಾಗಾಗಿ ಮತ್ತೆ ಏನು ದೇವ್ರ ಮನೆನ ಕ್ಲೀನ್ ಮಾಡೋದು ಬೇಡ. ಆದರೆ ರಾಯರ್ನ ಇಟ್ಟು ಪೂಜಿಸೋ ಜಾಗನ ಸ್ವಚ್ಛ ಮಾಡ್ಕೊಡಿ. ಒಂದು ಪೀಠನ ಹಾಕಿ ಅಲ್ಲೊಂದು ವಸ್ತ್ರನ ಹಾಸಿ ಅದ್ರ ಮೇಲೆ ರಾಯರ ಫೋಟೋನ, ರಾಯರ ವಿಗ್ರಹನ ಏನಿದೆ ನಿಮ್ಮ ಮನೇಲಿ ಅದನ್ನು ಇಟ್ಟು ನೀವು ಸೇವೆನ ಸಲ್ಲಿಸ್ಬೋದು. ಏನೂ ಇಲ್ಲ, ನಾವು ರಾಯರ ಆರಾಧನೆಗೆ ಹೊಸದಾಗಿ ಪೂಜೆನ ಮಾಡಬೇಕು ಅಂದ್ಕೊಂಡಿದ್ದೀವಿ ಮನೇಲಿ ಅಂದರೆ ಹೊಸದಾಗಿ ಒಂದು ಫೋಟೋನ ತಂದಿಟ್ಕೋಬೋದು. ಆ ದಿನ ಬೆಳಗ್ಗೆನೇ ಎದ್ದು, ಅಂದರೆ ಭಾನುವಾರ ಬೆಳಗ್ಗೆ ಬೇಗ ಎದ್ದು ತಲೆಯಿಂದ ಸ್ನಾನನ ಮಾಡಿ ಮೂರೂ ದಿನ ಕೂಡ ಒಂದೇ ಟೈಮಿಂಗ್ಸ್ನ ನೀವು ಮೇಂಟೈನ್ ಮಾಡಬೇಕು. ಆದಷ್ಟು ಬ್ರಾಹ್ಮಿ ಮುಹೂರ್ತ ಅಂತ ಬರುತ್ತಲ್ಲ, ಆ ಸಮಯದಲ್ಲೇ ರಾಯರಿಗೆ ಸೇವೆನ ನೀವು ಸಲ್ಲಿಸಬೇಕು. ನೀವು ಎದ್ದಾಗ್ಲಿಂದ ಬೆಳಗ್ಗೆ ರಾಯರಿಗೆ ಸೇವೆ ಎಲ್ಲ ಸಲ್ಲಿಸಿ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋವರೆಗೂ ನಿಮ್ಮ ಮನಸ್ಸಲ್ಲಿ ಶ್ರೀ ರಾಘವೇಂದ್ರಾಯ ನಮಃ ಅಂತಲೇ ಹೇಳ್ಕೊಳ್ತಾ ಇರಬೇಕು. ಏನೇ ಯೋಚನೆಗಳು ಬರಲಿ, ಏನೇ ಅಡೆತಡೆಗಳು ಬರಲಿ, ಬೆಳಗ್ಗೆ ಬೇಗ ಎದ್ದೇಳಬೇಕು. ಭಾನುವಾರ, ಸೋಮವಾರ, ಮಂಗಳವಾರ ಮೂರು ದಿನಗಳು ಕೂಡ ಒಂದೇ ಟೈಮಿಂಗ್ಸಲ್ಲಿ ರಾಯರಿಗೆ ಸೇವೆ ಸಲ್ಲಿಸುವಂಥ ಒಂದು ಸಂಕಲ್ಪನ, ಅಂದರೆ ಮನಸ್ಸಲ್ಲಿ ನೀವು ದೃಢವಾಗಿ ಮಾಡ್ಕೋಬೇಕು. ನಾನು ಎದ್ದೇ ಎದ್ದೇಳ್ತೀನಿ, ಸೇವೆ ಸಲ್ಲಿಸೇ ಸಲ್ಲಿಸ್ತೀನಿ ಈ ಮೂರು ದಿನಗಳು, ಏನೇ ಅಡೆತಡೆಗಳು ಬರಲಿ ಅಂತ ಹೇಳಿ ಮೊದಲನೇದಾಗಿ ಅಂದ್ಕೊಂಡು ರಾಯರನ್ನ ಒಂದು ಮಣೆ ಹಾಸಿ ಮಣೆ ಮೇಲೆ ಬಟ್ಟೆ ಇಟ್ಟು ರಾಯರನ್ನ ಕೂರಿಸಿ ಅವ್ರಿಗೆ ಗಂಧ ಹೂವಿನಿಂದ ಅಲಂಕಾರ ಮಾಡಿ. ಇದೇ ಹೂವು ಹಾಕ್ಬೇಕಂತ ಏನಿಲ್ಲ, ನಿಮಗೆ ಕೊಂಡ್ಕೊಳ್ಳೋಕ್ಕೆ ಎಷ್ಟು ಶಕ್ತಿ ಇದೆ ಅಷ್ಟು ಹೂಗಳನ್ನ ತಂದು ರಾಯರ ಪಾದಕ್ಕೆ ಸಮರ್ಪಣೆ ಮಾಡಿ. ರಾಯರಿಗೆ ಗಂಧ ಇಟ್ಟು ಹೂವೆಲ್ಲ ಹಾಕಿ ಅಲಂಕಾರ ಮಾಡಿದ್ಮೇಲೆ ಸ್ವಲ್ಪ ತುಳಸಿ ಅನ್ನೋದನ್ನ ಬಳಸಿ ತುಂಬ ಒಳ್ಳೆಯದು, ಶ್ರೇಷ್ಠ ಕೂಡ ತುಳಸಿ ಪೂಜೆಯಲ್ಲಿ. ಯಾವುದೇ ಪೂಜೆಲಾದರೂ ತುಳಸಿ ಬಳಸಲೇಬೇಕು. ಅದರಲ್ಲೂ ರಾಯರು ತುಳಸಿ ಪ್ರಿಯರು, ಹಾಗಾಗಿ ಸ್ವಲ್ಪ ತುಳಸಿ ಕೂಡ ನೀವು ಅಲಂಕಾರ ಮಾಡೋ ಸಮಯದಲ್ಲಿ ಬಳಸಿ. ಅದಾದಮೇಲೆ ನೀವು ತುಪ್ಪದಿಂದ ದೀಪಗಳನ್ನ ರೆಡಿ ಮಾಡ್ಕೊಳ್ಳಿ. ಮೂರೂ ದಿನಗಳು ಕೂಡ ಐದು ಮಣ್ಣಿನ ಹಣತೆಯಲ್ಲಿ ತುಪ್ಪದ ಬತ್ತಿಗಳನ್ನ ಇಟ್ಟು ಆರತಿ ಮಾಡ್ಬೋದು. ಇಲ್ಲ ಎರಡೇ ಎರಡು ದೀಪಗಳನ್ನ ಹಚ್ತೀವಿ ನಾವು ರಾಯರ ಮುಂದೆ ಅಂದರೆ ಎರಡು ದೀಪಗಳನ್ನು ಕೂಡ ನೀವು ಹಚ್ಬೋದು. ಅದಾದಮೇಲೆ ನೈವೇದ್ಯಕ್ಕೆ ಅಂತ ಹೇಳಿ ನೀವು ದೀಪ ಹಚ್ಚುವಾಗ ನಿಮ್ಮ ಕುಲದೇವ್ರನ್ನ ಮತ್ತು ಗಣೇಶ ದೇವ್ರನ್ನ, ಮೊದಲನೇದಾಗಿ ಗಣೇಶನ ಸ್ಮರಣೆ ಮಾಡಿಕೊಂಡು ನಂತರ ನಿಮ್ಮ ಕುಲದೇವ್ರನ್ನ ನೆನ್ಪು ಮಾಡಿಕೊಂಡು ರಾಯರಿಗೆ ದೀಪಗಳನ್ನ ಹಚ್ಚಬೇಕು. ರಾಯರ ಹತ್ರ ದೀಪ ಹಚ್ಚಿ ಕೂತು ಬೇಡ್ಕೋಬೇಕು. ನೀವು ಇವತ್ತು ನಮ್ಮನ್ನೆಲ್ಲ ಕಣ್ತೆರೆದು ನೋಡ್ತಿದ್ದೀರಾ, ನಮ್ಮೆಲ್ಲರ ಉದ್ಧಾರಕ್ಕೋಸ್ಕರ ನೀವು ಸಶರೀರವಾಗಿ ಬೃಂದಾವನಸ್ಥರಾಗಿದ್ದೀರಾ. ನಿಮ್ಮ ಅನುಗ್ರಹ, ನಿಮ್ಮ ಕರುಣಾ ದೃಷ್ಟಿ, ಅತ್ಯಂತ ಅತ್ಯಂತ ಕರುಣಾ ದೃಷ್ಟಿ ನಮ್ಮ ಮೇಲೆ ಬೀಳಬೇಕು ತನ್ನ ಅಂತ ಬೇಡ್ಕೊಂಡು ರಾಯರಿಗೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ನೂರೆಂಟು ಬಾರಿ ಅವ್ರ ಮುಂದೆ ಚಾಪೆ ಹಾಕೊಂಡು ಕೂತ್ಕೊಂಡು ಹೇಳಬೇಕು. ಅದಾದಮೇಲೆ ಗುರುಸ್ತೋತ್ರನ ಹೇಳ್ಕೋಬೋದು. ವಿಷ್ಣು ಸಹಸ್ರನಾಮನ ಮೂರೂ ದಿನ ಕೂಡ ಮನೇಲಿ ಆ ಸಮಯದಲ್ಲಿ ಹಾಕಿ ಕೇಳಿಸ್ಕೊಳ್ಳಿ. ಇಲ್ಲ ನಿಮಗೆ ಹೇಳೋದಕ್ಕೆ ಬರುತ್ತೆ ಅಂದರೆ ರಾಯರ ಮುಂದೆ ಕೂತ್ಕೊಂಡು ಹೇಳಿದ್ರೆ ತುಂಬಾ ಒಳ್ಳೆಯದು. ಅದಾದಮೇಲೆ ರಾಯರಿಗೆ ನೈವೇದ್ಯ ಅಂತ ಮೂರೂ ದಿನ ಕೂಡ ಮನೇಲಿ ಮಾಡ್ಬೋದು, ಇಲ್ಲ ನೀವು ಕಲ್ಸಕ್ಕರೆನಾದರೂ ರಾಯರಿಗೆ ಸಮರ್ಪಣೆ ಮಾಡ್ಬೋದು. ನೈವೇದ್ಯ ಮಾಡ್ತೀವಿ ಅನ್ನೋದಾದರೆ ಶಾಲಿ ಅನ್ನ, ಹೆಸರುಬೇಳೆ ಪಾಯಸ, ಸಿಹಿ ಪೊಂಗಲ್ಲು, ಸಜ್ಜಿಗೆ, ಪುಳಿಯೋಗರೆ ಈ ರೀತಿ ನೀವು ಮನೇಲೇ ರೆಡಿ ಮಾಡಿ ರಾಯರಿಗೆ ನೈವೇದ್ಯ ಸಮರ್ಪಣೆನ ಮಾಡ್ಬೋದು. ನೈವೇದ್ಯ ಸಮರ್ಪಣೆ ಮಾಡಾದಮೇಲೆ ಕೈಯಲ್ಲಿ ಹೂವು ಅಕ್ಷತೆ ಇಟ್ಕೊಂಡು ರಾಯರ ಹತ್ರ ಏನಾದರೂ ನಿಮ್ಗೆ ಏನಾದರೂ ಕೇಳ್ಕೋಬೇಕು ಅಂತ ಅನ್ಸಿದ್ರೆ ಕೇಳ್ಕೊಬೋದು. ನಾನು ನನ್ನ ಅನುಭವದ ಪ್ರಕಾರ ಹೇಳೋದು, ಏನೊಂದು ಕೂಡ ಬೇಡದ್ ಬೇಡ, ರಾಯರಿಗೆ ಎಲ್ಲವೂ ಕೂಡ ತಿಳಿದಿರುತ್ತೆ. ಅವರಾಗೆ ಕೊಡೋವರೆಗೂ ನಾವು ಕಾಯ್ಬೇಕಷ್ಟೆ. ನಮ್ಮ ಸೇವೆಗೆ ಫಲ ಅನ್ನೋದು ರಾಯರು ಕೊಟ್ಟೇ ಕೊಡ್ತಾರೆ. ಹಾಗಾಗಿ ನೀವು ಕೇಳ್ಕೋಬೇಕಾಗಿರೋದು ಜ್ಞಾನ ಅನ್ನೋದನ್ನು ಕೊಡಿ ನಮಗೆ ಅಂತ ಕೇಳ್ಕೋಬೇಕು. ಇಲ್ಲ ನಿಮ್ಮ ಅನುಗ್ರಹ, ನಿಮ್ಮ ಕರುಣಾದೃಷ್ಟಿ ಅನ್ನೋದು ಹೆಚ್ಚು ನಮ್ಮ ಮೇಲೆ ಬೀಳೋ ರೀತಿ ಅನುಗ್ರಹ ಮಾಡಿ ತಂದೆ ಅಂತ ಬೇಡ್ಕೋಬೋದು. ಇಲ್ಲ ಇದೆಲ್ಲದಕ್ಕಿಂತ ಮುಖ್ಯ ನಮ್ಮ ಮನೇಲಿ ಏನೋ ಕಷ್ಟ ಇದೆ, ಇಲ್ಲ ನಮ್ಮ ಮನಸ್ಸಲ್ಲಿ ಏನೋ ಇಷ್ಟಾರ್ಥ ಇದೆ ಅಂದರೆ ಅದನ್ನು ಬೇಡ್ಕೊಂಡು ನೀವು ರಾಯರ ಪಾದಕ್ಕೆ ಆ ಹೂವು ಅಕ್ಷತೆನ ಅರ್ಪಿಸ್ಬೋದು. ಅದಾದಮೇಲೆ ರಾಯರಿಗೆ ಆರತಿನ ಮಾಡ್ಬೋದು. ಆರತಿಗೆ ಮೂರು ಬತ್ತಿ, ಐದು ಬತ್ತಿ ಈ ರೀತಿ ನಿಮಗೆ ಅನುಕೂಲ ಆಗೋ ರೀತಿಲಿ ಬಳಸಿ ರಾಯರಿಗೆ ಆರತಿನ ಮಾಡಿ. ಆರತಿ ಮಾಡುವಾಗ ರಾಯರಿಗೋಸ್ಕರ ಒಂದು ಯಾವುದಾದ್ರೂ ಹಾಡು ಹೇಳಿ, ಇಲ್ಲಾಂದರೆ ಫೋನ್ಗಳಲ್ಲಿ ರಾಯರ ಶ್ಲೋಕ ತುಂಬ ಬರುತ್ತೆ, ರಾಯರ ಅಷ್ಟೋತ್ತರ ಬರುತ್ತೆ, ಗುರುಸ್ತೋತ್ರ ಬರುತ್ತೆ, ರಾಯರ ಹಾಡುಗಳು ಬರುತ್ತೆ. ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಹಾಡಿರೋ ಹಾಡುಗಳು ತುಂಬಾ ಇರುತ್ತೆ. ಹಾಡನ್ನ ಪ್ಲೇ ಮಾಡಿಬಿಟ್ಟು ರಾಯರಿಗೆ ಆರತಿ ಮಾಡಿ, ಆಗ ನಿಮ್ಮಲ್ಲೂ ಒಂದು ಭಕ್ತಿ ಅನ್ನೋದು ಬರುತ್ತೆ. ಆರತಿ ಎಲ್ಲ ಮಾಡಾದ್ಮೇಲೆ ಮತ್ತೆ ಕೈಯಲ್ಲಿ ಹೂವು ಅಕ್ಷತೆ ಇಟ್ಕೊಂಡು ರಾಯರ್ನ ಮನಸ್ಸಲ್ಲಿ ಸ್ಮರಣೆ ಮಾಡ್ತಾ ಮೂರು ಪ್ರದಕ್ಷಿಣೆನ ಮಾಡ್ಕೋಬೇಕು ಮನೇಲೆ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಅಂತ ಹೇಳ್ಕೊಳ್ಳಿ. ಯಾಕೆ ಹೇಳ್ಕೋಬೇಕು ಅಂತ ಅಂದರೆ ಇದು ರಾಯರಿಗೆ ಇಷ್ಟವಾದ ಒಂದು ಶ್ಲೋಕ ಆದರೂ ಕೂಡ ನಮ್ಮ ಪೂಜೆಯಲ್ಲಿ ಏನಾದರೂ ತಪ್ಪುಗಳಿದ್ರೆ ಅದನ್ನು ಕ್ಷಮಿಸಿ ಅಂತ ಕೂಡ ನಾವು ರಾಯರ್ನ ಈ ಮಂತ್ರದ ಮೂಲಕ ಅಂದರೆ ಈ ಶ್ಲೋಕನ ಹೇಳೋದ್ರ ಮೂಲಕ ಕೇಳಿಕೊಂಡು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಬೇಕು. ಇಷ್ಟು ಮಾಡಿದ್ರೆ ಮೂರೂ ದಿನ ಸಾಕು. ಇದಲ್ಲದೆ ಇಷ್ಟು ಮಾಡೋ ಸಮಯದಲ್ಲಿ must and should ladies sari ಹಾಕಬೇಕು, ಜೆಂಟ್ಸು ಪಂಚೆ ಮತ್ತು ಶಲ್ಯನ ವೇರ್ ಮಾಡಬೇಕು. ಇನ್ನು ಇದಕ್ಕಿಂತ ಹೆಚ್ಚಾಗಿ ನಾವೇನೋ ರಾಯರಿಗೆ ಸೇವೆನ ಸಲ್ಲಿಸಬೇಕು, ನಮ್ಮ ಇಷ್ಟಾರ್ಥ ಒಂದು ಈಡೇರಿಸ್ಕೋಬೇಕು, ಈ ಆರಾಧನೆ ಅನ್ನೋದು ಒಂದು ಒಳ್ಳೆ ಸಮಯ, ಈ ಸಮಯದಲ್ಲಿ ನಾವು ರಾಯರ ಹತ್ರ ಕೇಳ್ಕೊಂಡು ನಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ಕೋಬೇಕು ಅಂತ ಅನ್ನೋರು ಒಂದು ತೆಂಗಿನಕಾಯಿ ಬರುತ್ತಲ್ಲ, ಸಿಪ್ಪೆ ಸುಲ್ದಿರೋದಾದ್ರೂ ಆಗುತ್ತೆ, ಇಲ್ಲ ತರಳಂತ ಹೇಳ್ತಾರಲ್ಲ ಅದಾದ್ರೂ ಆಗುತ್ತೆ. ಇಷ್ಟೆಲ್ಲ ಸೇಮ್ ಇವಾಗ ನಾನು ಏನು ಹೇಳಿದೆ ಸ್ಟಾರ್ಟಿಂಗ್ಗೆ, ರಾಯರಿಗೋಸ್ಕರ ಒಂದು ಮಣೆ ಹಾಸಿ, ಮಣೆ ಮೇಲೆ ಒಂದು ಬಟ್ಟೆ ಹಾಕಿ, ರಾಯರ ಫೋಟೋನ ಇಟ್ಟು, ಗಂಧ ಇಟ್ಟು, ಹೂವಿನಿಂದ ಅಲಂಕಾರ ಮಾಡಿ, ದೀಪಗಳನ್ನ ಐದಾದ್ರೂ ಹಚ್ಚಿ ಎರಡಾದ್ರೂ ಹಚ್ಚಿ, ಇದ್ರ ಜೊತೆಗೆ ಈ ಮೂರೂ ದಿನ ರಾಯರಿಂದ ವಿಶೇಷವಾಗಿ ನಾವೇನಾದ್ರೂ ಒಂದು ಫಲ ಪಡ್ಕೋಬೇಕು ಅಂದ್ರೆ ಕೈಯಲ್ಲಿ ಎರಡು ವೀಳ್ಯದೆಲೆ ಅಡಿಕೆನ ಇಟ್ಕೊಂಡು ಅದ್ರ ಮೇಲೆ ಒಂದು ಕಾಯಿನ್ ಇಟ್ಟು, ನಂತರ ಸಿಪ್ಪೆ ತೆಗ್ದಿರೋ ತೆಂಗಿನಕಾಯಿ ಆದರೂ ಸರಿ, ಇಲ್ಲ ಸಿಪ್ಪೆ ಇರೋ ತೆಂಗಿನಕಾಯಿ ಆದರೂ ಸರಿ, ಅದನ್ನು ಇಟ್ಕೊಂಡು ರಾಯರ ಮುಂದೆ ನಿಂತ್ಕೊಂಡು ಬೇಡ್ಕೋಬೇಕು. ಈ ಕಾರಣಕ್ಕೋಸ್ಕರ ನಾನು ಈ ಪೂರ್ಣ ಫಲನ ಅಂದರೆ ತೆಂಗಿನಕಾಯಿನ ನಿಮಗೆ ಸಮರ್ಪಣೆ ಮಾಡ್ತಿದ್ದೀನಿ, ನನ್ನ ಒಂದು ಇಷ್ಟಾರ್ಥನ ನೀವು ಈಡೇರಿಸಬೇಕು, ನನ್ನ ಇಂಥ ಒಂದು ಕಷ್ಟನ ಪರಿಹಾರ ಮಾಡಿಕೊಡ್ಬೇಕು ಅಂತ ಬೇಡ್ಕೊಂಡು ಆ ತೆಂಗಿನಕಾಯಿನ ರಾಯರ ಬಲಭಾಗದಲ್ಲಾದರೂ ಇಡ್ಬೋದು, ಎಡಭಾಗದಲ್ಲಾದರೂ ಇಡ್ಬೋದು. ನಿಮ್ಮ ಮನೇಲಿ ಫೋಟೋ ವಿಗ್ರಹ ಏನಿಟ್ಟು ಪೂಜೆ ಮಾಡಿರ್ತೀರಾ ಅದ್ರ ಮುಂದೆ ಇಟ್ಟು ನೀವು ಬೇಡ್ಕೋಬೋದು. ಆ ತೆಂಗಿನಕಾಯಿನ ಮತ್ತೆ ಅಲ್ಗಾಡ್ಸೋದು, ಮುಟ್ಟೋದು ಎಲ್ಲ ಮಾಡಬಾರ್ದು. ಒಂದು ಸಲ ರಾಯರ ಮುಂದೆ ಇಟ್ಟ ಮೇಲೆ ಮತ್ತೆ ಅದನ್ನ ಇನ್ನು ಮೂರು ದಿನಗಳವರೆಗೂ ತೆಗಿಬಾರ್ದು. ಇಟ್ಟಾಗ ಕೈಯಲ್ಲಿ ಅಕ್ಷತೆ ಮತ್ತೆ ಹೂನ ಆ ತೆಂಗಿನಕಾಯಿ ಮೇಲೆ ಹಾಕ್ಬಿಡ್ಬೇಕು. ಇನ್ನು ಪ್ರತಿನಿತ್ಯ ಅಷ್ಟೇ ಪೂಜೆ ಎಲ್ಲ ಆದ್ಮೇಲೆ ಆ ತೆಂಗಿನಕಾಯಿಗೆ ಹೂವು ಅಕ್ಷತೆನ ಅದ್ರ ಮೇಲೆ ಹಾಕಬೇಕು. ಮೂರು ದಿನ ಆದ್ಮೇಲೆ ಅದನ್ನ ತೆಗೆದು ನೀವು, ಕೆಲವರು ಲಾಸ್ಟ್ ಟೈಮು ಇದ್ರ ಬಗ್ಗೆ ಚರ್ಚೆ ಆಗಿತ್ತು, ಈ ತೆಂಗಿನಕಾಯಿನ ನಾವು ಸಿಹಿ ಮಾಡಿ ಸೇವನೆ ಮಾಡ್ಬೋದಾ ಅಂತ. ಮಾಡಬಾರ್ದು. ಯಾಕಂತ ಅಂದ್ರೆ ನಮ್ದೇನೋ ಒಂದು ಇಷ್ಟ ಅಥವಾ ಕಷ್ಟನ ಬೇಡ್ಕೊಂಡು ತೆಂಗಿನಕಾಯಿನ ಇಟ್ಟಿರ್ತೀವಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳ್ಸಕ್ಕೆ ಅಂತ ತೆಂಗಿನಕಾಯಿ ಇಟ್ಟಿರ್ತೀವಲ್ಲ, ಅದರಲ್ಲಿ ಸಿಹಿ ಮಾಡ್ಬೋದು. ಸತ್ಯನಾರಾಯಣ ಪೂಜೆಯಲ್ಲಿ ನಾವು ತೆಂಗಿನಕಾಯಿ ಬಳಸಿರ್ತೀವಲ್ಲ, ಆ ತೆಂಗಿನಕಾಯಿಲಿ ಸಿಹಿ ಮಾಡಿ ಸೇವನೆ ಮಾಡ್ಬೋದು. ಇಲ್ಲಾಂದ್ರೆ ವಾರಗಳು ಬರುತ್ತಲ್ಲ, ಈಗ ಸೋಮವಾರ, ಮಂಗಳವಾರ, ಶುಕ್ರವಾರ ಕಳಸಕ್ಕೆ ಇಟ್ಟಿರ್ತೀವಲ್ಲ ತೆಂಗಿನಕಾಯಿ, ಅದನ್ನ ಬಳಸಿ ನಾವು ಮನೇಲಿ ಸಿಹಿ ಮಾಡಿ ತಿನ್ಬೋದು. ಆದ್ರೆ ಈ ತೆಂಗಿನಕಾಯಿನ ಹರಿಯೋ ನೀರಿಗೆನೆ ಬಿಡಬೇಕು. ನಿಮ್ಮ ಇಷ್ಟಾರ್ಥ ಈಡೇರಿದ್ಮೇಲೆ ಅಥವಾ ನಿಮ್ಮ ಕಷ್ಟ ಯಾವುದಾದ್ರೂ ಈಡೇರಿದ್ಮೇಲೆ. ಇಲ್ಲ ನೀವು ಮಂತ್ರಾಲಯಕ್ಕೆ ಹೋದಾಗ್ಲೂ ಆ ತೆಂಗಿನಕಾಯಿನ ತಗೊಂಡು ಹೋಗಿ ನೀರಲ್ಲಿ ಬಿಡ್ಬೋದು. ನೀವು ಎಷ್ಟು ಭಕ್ತಿಯಿಂದ ರಾಯರಿಗೆ ಸೇವೆನ ಸಲ್ಲಿಸಿ ಬೇಡ್ಕೊಂಡಿರ್ತೀರೋ ಆ ತೆಂಗಿನಕಾಯಿನ ಇಟ್ಟು, ಅಷ್ಟು ಬೇಗ ರಾಯರು ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡಿರ್ತಾರೆ, ಇಲ್ಲಾಂದರೆ ನಿಮ್ಮ ಇಷ್ಟಾರ್ಥಗಳನ್ನ ಪೂರೈಸಿರ್ತಾರೆ. ನಾನಂತೂ ಯಾವ ವರ್ಷ ಕೂಡ ಈ ರೀತಿ ತೆಂಗಿನಕಾಯಿನ ಇಟ್ಟು ನಾನು ರಾಯರ ಹತ್ರ ಬೇಡ್ಕೊಂಡಿಲ್ಲ. ಆದರೆ ನನ್ನ ಮಗಳು ಮತ್ತು ನಮ್ಮ ಮನೆಯವರು ಒಂದ್ಸಲ ಬೇಡ್ಕೊಂಡಿದ್ರು. ನೋಡಿ, ನಿಮ್ಗೆ ಯಾರಿಗೆಲ್ಲ ಈ ಸೇವೆನ ಮಾಡಬೇಕು ಅಂತ ಅಂದ್ಕೊಳ್ತೀರೋ ಮಾಡ್ಬೋದು. ಲಾಸ್ಟಲ್ಲಿ ಅಂದರೆ ಮೂರನೇ ದಿನ ಆದಮೇಲೆ ನೆಕ್ಸ್ಟ್ ಡೇ ಆ ತೆಂಗಿನಕಾಯಿನ ತೆಗೆದು ಒಂದು ಕಡೆ ಬಟ್ಟೆ ಕಟ್ಟಿ ಇಟ್ಟಿರಿ. ನಿಮ್ಮಿಷ್ಟಾರ್ಥ ನಿಮ್ಮ ಕಷ್ಟಗಳು ಪರಿಹಾರ ಆದಮೇಲೆ ನೀವು ಮಂತ್ರಾಲಯಕ್ಕೆ ಸದ್ಯಕ್ಕೆ ಹೋಗ್ತಿಲ್ಲ, ಏನು ಮಾಡೋದು ಅಂತ ಅಂದಾಗ ನಿಮ್ಮೂರಲ್ಲೇ ಸುತ್ತಮುತ್ತ ಯಾವುದಾದ್ರೂ ಕಾಲುವೆ, ನದಿ ಇದ್ದರೆ ಅಲ್ಲಿಗೆ ತೊಗೊಂಡೋಗಿ ಆ ತೆಂಗಿನಕಾಯಿನ ನೀವು ನೀರಿಗೆ ಬಿಡ್ಬೋದು. ಇಷ್ಟಲ್ಲದೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನ್ನನ್ನು ಕೇಳ್ಬೋದು. ಇಷ್ಟು ಮಾಡಿ ನಿಮಗೇನಾದರೂ ಟೈಮ್ ಇದೆ ಅಂದರೆ ನಿಮ್ಮೂರಲ್ಲಿರುವಂತಹ ರಾಯರ ಮಠಗಳಿಗೆ ಮೂರೂ ದಿನ ಕೂಡ ಹೋಗಿ ರಾಯರ ದರ್ಶನನ ಮಾಡ್ಕೊಂಡು ಬರ್ಬೋದು. ರಾಯರ ಅನುಗ್ರಹಕ್ಕೋಸ್ಕರ ನಾವು ಕಾದು ಕುಳ್ತಿದ್ದೀವಿ ಆ ಮೂರು ದಿನಕ್ಕೋಸ್ಕರ. ಆ ಮೂರು ದಿನ ನಾವು ಶ್ರದ್ಧಾ ಭಕ್ತಿಯಿಂದ ಅವ್ರ ಸೇವೆನ ಮಾಡಿ ಅವ್ರ ಅನುಗ್ರಹನ ಪಡ್ಕೊಳ್ಳೋಣ. ಏನು ಬೇಕಾದರೂ ಕೊಂಡ್ಕೋಬೋದು. ಅವ್ರ ಅನುಗ್ರಹ ಮತ್ತು ಅವರಲ್ಲಿ ನಮಗೆ ಭಕ್ತಿ ಅನ್ನೋದನ್ನು ಕೊಂಡ್ಕೊಂಡು ಬರೋದಕ್ಕಾಗಲ್ಲ, ಅದನ್ನು ನಾವು ರಾಯರ ಹತ್ರ ಕೇಳಿ ಪಡ್ಕೋಬೇಕು. ಆ ಕಾರಣಕ್ಕೋಸ್ಕರ ರಾಯರಿಗೆ ಶ್ರದ್ಧಾ ಭಕ್ತಿಯಿಂದ ಬಹಳ ನಿಷ್ಠೆಯಿಂದ ಆ ಮೂರೂ ದಿನಗಳು ಕೂಡ ಸೇವೆನ ಸಲ್ಲಿಸಿ. ಇನ್ನು ಆ ಮೂರೂ ದಿನ ಕೂಡ ಮನೆಯಲ್ಲಿ ನಾನ್ ವೆಜ್ ಅಡುಗೆ ಮಾಡಬಾರ್ದು, ಹೊರಗಡೆ ಕೂಡ ತಿನ್ನಬಾರ್ದು. ಮನೆ ಒಳಗಡೆ ಬರುವಾಗ ರಾಯರು ಕೂತಿದ್ದಾರೆ, ನಮ್ಮನ್ನು ನೋಡ್ತಿದ್ದಾರೆ ಅನ್ನೋ ಭಾವನೆಯಿಂದ ಕಾಲು ತೊಳೆದು ಬರಬೇಕು. ಪ್ರತಿ ಸಲ ಅಂದರೆ ಮೂರೂ ದಿನ ಕೂಡ ಬೆಳಗ್ಗೆ ಸಂಜೆ ರಾಯರ ಮುಂದೆ ದೀಪನ ಹಚ್ಚಿ ಅವ್ರಿಗೆ ಸೇವೆನ ಸಲ್ಲಿಸಬೇಕು. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ, ಅವ್ರ ಸೇವೆ ಮಾಡೋ ಭಾಗ್ಯ ಎಲ್ಲರಿಗೂ ಸಿಗ್ಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು.